ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಮಾಡುವ ಭರ್ತಲ್ಲಿ ನಮ್ಮ ಕ್ಯಾಸ್ಟ್ ಹೆಸರು ಹೇಳ್ಬಿಟ್ಟು ವೀರಶೈವ ಲಿಂಗಾಯತ್ ಅಂತ. ದಯವಿಟ್ಟು ಎಲ್ಲರಿಗೂ ಕ್ಷಮೆ ಇರಲಿ. ಏನೋ ವಿಡಿಯೋ ಮಾಡುವಾಗ ಆಕಸ್ಮಿಕವಾಗಿ ನಮ್ಮ ಕ್ಯಾಸ್ಟ್ ಬಗ್ಗೆ ಬಂದ್ಬಿಟ್ಟು ವಿಡಿಯೋದಲ್ಲೆಲ್ಲ ಆ ಥರ ಎಲ್ಲ ಮಾತಾಡಬಾರ್ದು. ದಯವಿಟ್ಟು ಕ್ಷಮಿಸ್ಬಿಡಿ, ಯಾರೂ ಅದನ್ನು ಮನ್ಸಿಗೆ ಹಾಕ್ಕೊಂಬಿಡಿ ಪ್ಲೀಸ್.
ಸಾವಿತ್ರಮ್ಮ, ಆರತಿ ಮಾರಿ.
ಹ್ಞೂ, ಮಾಡ್ತೀನಪ್ಪ. ಮಾ ಅಂಬುಜತ್ತೆ, ನಾನು ಕನಕಾಂಬ್ರಗಳು ಮುಟ್ಕೊಳಕ್ಕಿರ್ಲಿ ಅಂತ ನಾನಲ್ಲಿ ಕಟ್ಟಿಕ್ಕಿದ್ರೆ ಅವ್ನ ಕಟ್ಟಿಗೆ ತಂದಾಕಿದ್ಯಾ? ಲೇ, ಮಗು ಮೈ ಮೇಲೆ ಇದ್ದಿದ್ದು ಮುಟ್ಕೊಂಡ್ರೆ ಪುಣ್ಯ ಬರ್ತದೆ. ಮುಟ್ಕೊಳೆ, ಏನು ಪರವಾಗಿಲ್ಲ. ನಡಿಯಪ್ಪ ಒಳಗಡೆಕ. ಓ, ನನ್ನ ಬಂಗಾರ ಮಗು ಹೆಂಗವನೆ ಹೆಂಗವನೆ, ಗುಂಡು ಗುಂಡ್ಗ ಚೆನ್ನಾಗಿ ಸಾಕೋರಕ್ಕೋ ಮಗುನ. ಹ್ಞೂ, ಚೆನ್ನಾಗಿ ಸಾಕೋರು. ಇರೋದೊಂದು ಮಗು ಪಾಪ, ಚೆನ್ನಾಗಿ ಸಾಕೋರೆ. ಎಲ್ಲ ಅವ್ರ ಅಪ್ಪನೇ, ಅವ್ರ ಅಪ್ಪನೇ ಇವನು. ಲೇ ಬರ್ಲೇ ಒಳಗಲೆ, ಅದೇನು ಹಂಗೆ ನಿಂತ್ಕೊಂಬಿಟ್ಟಿದ್ಯಾ? ಅದಕ್ಕೆ ಸುಣ್ಣ ಬಣ್ಣ ಹೊಡಿಬೇಕೇನಾ?
ತಡ ಜಾಮ ವೈಚಮ್ಮ, ಏನಮ್ಮ ಬಣ್ಣ ಇನ್ನೊಂದು ನೋತೆ ನಾನು ಒತ್ತ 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 ಅಂತ ನೀನ.
ಆ ಇನ್ನ ಏನ್ ನೋಡ್ತೀಯ? ನಡಿ ನೋಡಿ ಅಂತೆ. ಲೇ ಬರ್ಲೆ ಒಳಗ್ ಬರ, ನಮ್ಮನೆ ನೋಡಿ ಬರ. ನಿಮ್ಮ ಮನೆಗೆ ಸಿಕ್ಕಗ ಇಲ್ಲ ನಮ್ಮನೆ. ಅದೇಂಗೋದು ಏನೋ, ನಾನು ಒಂದ್ ದಿವಸನೂ ಕಾಣ ನಿಮ್ಮನೆ. ಹ್ಞೂ, ನಮ್ಮನೆ ದೊಡ್ಡದು ನೋಡ್ಬಾ.
ಅಯ್ಯೋ, ಮನೆ ದೊಡ್ಡದಾಗಿಡ ಏನಂತ ತಡದಮ್ಮ, ಮನಸ್ಸು ದೊಡ್ಡದಾಗಿಡಕು.
ಅದು ಸರಿ, ಅದು ಸರಿ, ನೂರಕ್ಕೊಂದು ಮಾತು. ಹ್ಞೂ, ಮನೆ ದೊಡ್ಡದಾಗಿದ್ರೆ ಏನಂತೆ, ಮುನ್ಸು ದೊಡ್ಡದಾಗಿರ್ಬೇಕು. ಕೇಳಿಸ್ಕಳೆ ಸರೋಜೆ. ಆ ಇವನ್ ಬರ ನೀತಿ ಹೇಳೋನೆ ನಮ್ ರಾಮ್ ನಂಗೆ. ಬಾಲೆ, ನಮ್ ಮನ್ಸು ದೊಡ್ಡದಾಗದೆ, ಮನೆನೂ ದೊಡ್ಡದಾಗದೆ, ಬರ ನೀನು.
ಯಮನ ಏನೋ ಹೊಲಕ್ಕ ಕಡ್ಕ ಹೋಗೋ ಬಿಡಂಗಿಲ್ಲ ನನ್ನ. ತರಮ್ಮ ಅಂತಿದ್ದೆ, ತರೆ ಹೋಗ್ತೀನಿ ನಾನು.
ನೀರು ಹಂಚಿಕೆ ಅನ್ನೋದು ಕೇಳ್ಕೊಂಬಿಟ್ಟೇನಾ?
ಕಗಂತೇನೆ ನಾನು.
ಹೆಂಗ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದೇನೋ ಪುರಾಣ ಹೇಳ್ತಾನೆ ಕೇಳಿಸ್ತಾನೆ ತಡಿ. ಆಯ್ತು ಹೋಗು, ಅವನೊಂದು ಹೇಳಕ್ಕ ನೀನೊಂದು ಹೇಳಕ್ಕ. ಅವು ಮಗು ಬಂದವ್ರು ಏನ್ ಮಾಡೋದ? ಏನ್ ಮಾಡ್ತೀಯ? ಒಬ್ಬಟ್ಟು ಮಾಡೋಕು ಇನ್ನೇನ್ ಮಾಡ್ತೀಯ? ಮೊದಲನೇ ಸತಿ ಬಂದವನ್ ಮಗುವ, ಅವಾಗ ಎಳೆ ಮಗು ಇದ್ದಾಗ ಬಂದಿದ್ವ, ಏನು ತಿನ್ನಿಲ್ಲ ಉಣ್ಣಿಲ್ಲ, ಅವಳು ತಿನ್ನಿಲ್ಲ ಇವನು ತಿನ್ನಿಲ್ಲ. ಇವಾಗ ತಿಂತಾನೆ ನಡಿ, ಬಾ ನಡಿ. ಬಾಕ ಬರ್ತೀನಿ ನಡಿ ಅಮ್ಮ, ಗಾಳ ಬ್ರೋಷ ತಂದು ಕೂತ್ಕೊಳ್ಳೋಣ. ಇದೇ ಕತ್ಕೆ ಈಚೆ ಕೂತ್ಕೊಂಡೆ. ಬಾ ನಾಗಮ್ಮ, ಕೂತ್ಕೋ ಬಾ. ಏನ್ ಬಿಸಿ ಅಂದ್ರೆ ಬಿಸಿ ನಮ್ಮ ಮನೆಗ. ಏನ್ ಮಾಡ್ತಾವ್ರಮ್ಮ ಒಳಗೆಲ್ಲ ಸೇರ್ಕೊಂಡು ಆಟ ಆಡ್ಕೊಂತವ್ರೆ. ಓ ನಾಗಮ್ಮ, ಓ ಬಾಕ, ಚೆನ್ನಾಗಿದ್ದೀನಕ್ಕ? ಹ್ಞೂ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಮ್ಮ? ಹ್ಞೂ, ಚೆನ್ನಾಗಿದ್ದೀರಕ್ಕೋ. ನಮ್ಮ ಮೊಮ್ಮಗನ್ ಕರ್ಕೊಂಡು ಬನ್ನಿ. ಓಡಾಡೋಣ ಆಗ್ಬಿಟ್ಟ ನೀನು? ಹ್ಞೂ, ಇನ್ನೇನು ಪುಟ್ಟಿ ಸ್ಕೂಲ್ಗೆಲ್ಲ ಓದ್ತಾನೆ. ಇದೇನಕ್ಕ ನೀವಿಲ್ಲಿ? ಅಯ್ಯೋ, ನನ್ನ ಮಗಳು ಬೇರೆ ಬಂದವಳಮ್ಮ, ಬೇರೆ ಬಂದವಳೆ. ನಾವು ಬಂದು ವಾರ 15 ದಿವಸ ಆಯ್ತು. ಹ್ಞೂ, ಇನ್ನು ಹೋಗೋಕ್ಕಾಗಿಲ್ಲ. ಒಬ್ಳೇ ಇರ್ತಾಳೆ ಅಂತ ಇಲ್ಲೇ ಇದ್ದೀನಿ ನಾನು. ಒಬ್ಳೇ? ಶಿವನ್ ಇರ್ತಾನಲ್ಲ, ಎಲ್ಲಿ ಬರ್ತಾನಮ್ಮ? ಬರಲ್ಲ ಶಿವನು. ಅಲ್ಲ, ಬೇರೆ ಬಂದು ಇವ ಅವನೆಲ್ಲ ಅವನು ಇವಾಗ ಅವ್ರ ಮನೆಗೆ ಅವನೇ ಬರಲ್ಲ. ಯಾವಾಗ ಅಪರೂಪಕ್ಕೆ ಬಂದಾಗ ಮಾತಾಡ್ಸ್ಕೊಂಡು ಹೋಗ್ತಾನೆ. ಜ್ಞಾನ ಇದ್ರೆ ಬರ್ತಾನೆ, ಇಲ್ಲ ಅಂದ್ರೆ ಬರಲ್ಲ. ಆ ಮಗು ಇರಲ್ಲ, ಪುತ್ಕು ಪುತ್ಕು ನಲ್ಕೆ ಹೋಗ್ತದೆ. ಅಷ್ಟು ಮಾತ್ರಕ್ಕೆ ಇನ್ನೇನಕ್ಕಕ್ಕ, ಇನ್ನೇನಕ್ಕೆ ಬೇರೆ ಬರಬೇಕಾಗಿತ್ತು? ಯಾವ ಸಾಮ್ರಾಜ್ಯಕ್ಕೆ ಬೇರೆ ಬರಬೇಕಾಗಿತ್ತು? ಮಗನೂ ಜೊತೆಗಿರಲ್ಲ, ಗಂಡೂ ಜೊತೆಗಿರಲ್ಲ ಅಂದ್ರೆ ಇನ್ನೆಂಥ ಜೀವನ? ಹಾಂ, ಇನ್ನೆಂಥ ಜೀವನ ಅಕ್ಕ ಇದು? ನಂಗೂ ಹೇಳಿ ಹೇಳಿ ಸಾಕಾಯ್ತು ಹೋಗಮ್ಮ ನನ್ನ ಮಗಳ್ಕ.
ಹ್ಞೂ, ಕಟ್ಟೆಕಲ್ನ ಕಟ್ಟಿಗೆ ಹೊಂದಿಸ್ಬೇಕು. ಫಸ್ಟು ಕರ್ಕೊಂಡಾಗ ಅಲ್ಲಿ ಬಿಡೋದು ನೋಡಕ್ಕ. ಅಲ್ಲ, ನಮ್ಮ ಅಮ್ಮು ಜೊತೆಗೆ ನನ್ನ ಬಜಾರಿ, ನಮ್ಮ ಚಿಕ್ಕತ್ಗೆ ಎಷ್ಟು ಒಳ್ಳೆವಳು. ಹಾಂ, ಆಯಮ್ಮನ ಹತ್ರ ಬಾಳಕ್ ಬಂತ ಇವಳ್ದೇ ಬಾಯಿ ಮುಂದೋ ಇಲ್ಲ ಅವರೇ ಏನೇನು ಅಂತಾರೋ ನಾನು ಕಾಣೆಮ್ಮ, ನಾನು ಕಾಣೆ. ಅಯ್ಯೋ, ನಂಗೆ ಬೇಜಾರಾಗ್ಬಿಟ್ಟದೆ ನಾಗಮ್ಮ. ಮನೆಗೆ ಹೋಗ್ಬೇಕು ನಾನು. ಮನೆ ಹತ್ರ ಏನಾಗೋದೋ ಏನೋ, ಬೀಗ ಹಾಕೊಂಬಂದಿದ್ದೀರಿ, ಒಬ್ಬಳನ್ನೇ ಬಿಟ್ಟು ಹೋಗಕ್ಕ ಮನ್ಸಿಲ್ಲ. ಆಯಪ್ಪನ್ ಕೇಳಿದ್ರೆ ಏನು ಸಿಡ್ಸಿಡಿ ಅನ್ಕೊಂಡು ಹೋಗ್ತಾನೆ. ಅದ್ಯಾಕೆ ಹತ್ಕೊಂಬತ್ತಾ ಇದೆಯಾ? ಹಾ, ಅದನ್ನ ಅಲ್ಲೇ ಇಕ್ಕು, ಬಾಗ್ಲಾಗೆ ಇಕ್ಕು, ಬಾಯಿಲಿ. ಯಾಕೆ, ಯಾರೇನಂದ್ರು? ನಾನು ನೀರು ಹೊತ್ಕೊಂತ ಇದ್ರೆ ಆ ಗೌಣ ರಾಜಪ್ಪನ ಬಾಯಿಗೆ ಬಂದಾಗ ಮಾತಾಡ್ತಾನೆ. ಯಾಕೆ ಈ ನಡುವೆ ಹಿಂಗ್ ಸರ್ಗೋಗಿದ್ಯಾ, ನಿನ್ ಗಂಡ ಬರಲ್ಲಂತೆ, ಬೇರೆ ಹೋಗೋಣಂತೆ, ಬೇರೆ ಹೋಗಿದ್ಯಂತೆ. ನಾನು ಎರಡು ಮೂರು ಕಿತ ಬಂದಿದ್ನಿ, ಈ ಕಡೆ ಬಾಗಿಲು ತೆಗ್ದಿತ್ತು, ಆ ಕಡೆ ಬಾಗಿಲು ಮುಚ್ಚಿತ್ತು. ಬರೋಣ ಅಂತ ಅನ್ಕೊಂಡೆ, ಏನೇನೋ ಮಾತಾಡ್ತಾನಮ್ಮ. ದೇವ್ರ ತಲೆ ಮೇಲಿರೋ ಹೂವು ದೇವ್ರ ತಲೆ ಮೇಲೆ ಇರಬೇಕು. ಕೆಳಗ್ ಬಿದ್ದರೆ ಏನಾಗ್ತದೆ ಹೇಳು? ಕಾಲಲ್ಲಿ ಸಿಕ್ಕಿ ನಲ್ಗೋತದೆ. ದಾರ್ಯಾಗ ಹೋಗೋರೆಲ್ಲ ಮಾತಾಡಂಗಾಯ್ತು. ಏಯ್ ಸವಿತಾ, ಸವಿತಾ, ಬೀರುವುದು ಬೀಗ ಎತ್ಕೊಂಬಂದಿದೆ ನೋಡು. ನಿಕಾ ಬೀರುವಾಗ ಬ್ಯಾಂಕ್ದು ಬುಕ್ ಇದೆ, ಬೀಗ ಅಲ್ಲೇ ಇಟ್ಬಿಟ್ಟು ಬಂದಿದ್ರೆ ಆ ಥರ ಇಲ್ಲ. ಇವಾಗ ಇಲ್ಲಿಗೆ ಬರಬೇಕು ಬ್ಯಾಂಕಾಗ ದುಡ್ಡು ಎತ್ಕೊಬೇಕಂದ್ರೆ. ಕೊಡ್ತಾಳೆ ಬಾಪ್ಪ, ಎತ್ಕೊಂಡು ಹೋಗ್ತೀಯಾ? ಅತ್ತೆ ಯಾವಾಗ ಬಂದೆ? ನಾನಾ ಅವಾಗೇನೋ ಬನ್ನಪ್ಪ. ಅದೇನೋ ಅಳ್ತಾವಳೆ ಕೇಳಪ್ಪ, ನನ್ನ ಕತೆ ಇರ್ಲಿ. ಯಾರು? ಸವಿತಾ ಅಳ್ತಾವಳೆ ಕೇಳಪ್ಪ ನೀನು. ಯಾಕೆ ನೀನು ಈ ನಡುವೆ ಹಿಂಗಾಗಿ ಹೋಗಿದ್ಯಾ? ಏ, ಯಾಕೆ ಹೇಳ್ತಾ ಇರೋದು? ಹಾ, ಯಾಕೆ ಹೇಳ್ತಾ ಇರೋದು? ಏನಾಯ್ತು? ಮಾತಾಡುವ. ನಾನು ನೀರು ಹೊತ್ತಾ ಇದ್ರೆ ರಾಜಪ್ಪನ್ ಬಂದು ಹೆಂಗಂಗ ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡ್ತಾನೆ. ಸರ್ಗೋಗಿದ್ಯಾ, ನನ್ನ ಹತ್ರ ದುಡ್ಡೈತೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, 50,000ಕ್ಕೆ ಮಾರಿದ್ದೀನಿ, ಅಂದಂಗೆ ಹಿಂಗೆ ಅಂತ ಮಾತಾಡ್ತಾನೆ. ನಿಮ್ಮ ಯಜಮಾನ್ ಬರೋದೇ ಇಲ್ಲಂತೆ ಮನೆಕ ಅಂತ ಏನೇನೋ ಮಾತಾಡ್ತಾನೆ. ಏನ್ ಮಾಡ್ತಾ ಇದ್ದೆ ನೀನು? ಏನೇ ಮಾಡ್ತಾ ಇದ್ದೆ? ಅವನು ಅಷ್ಟು ಮಾತಾಡೋರ್ಕುನು ತೆಗೆದು ಕಪಾಳಕ್ಕೆ ಕೊಟ್ಟಿದ್ರೆ ಆ ಥರ ಇಲ್ಲ. ಹಾ, ಹೆಂಗ್ ಕಂಡೋರ್ ಹೆಣ್ಮಕ್ಳು ಅಂತ ಅಂದ್ರೆ ಬಿಟ್ಟಿಗ ಬಿದ್ದುಬಿಟ್ಟವ್ರಂತ ಅವನ್ಕ, ಬಿಟ್ಟಿಗ ಬಿದ್ದವ್ರಂತ ಅವನ್ಕ. ಅವನ ಮೇಲೆ ದ್ಯಾಸದಿಂದ ಕಣ್ಣಿತ್ತು. ಇವತ್ತು ಅವಕಾಶ ಸಿಕ್ಕದೆ ಬಿಡ್ತೀನ ನಾನು ಅವನನ್ನ? ಬಿಟ್ಬಿಡ್ತೀನಾ? ಅಯ್ಯೋ ಹೋಗ್ಲಿ ಬಿಡಪ್ಪ, ಶಿವಪ್ಪ ಹೋಗ್ಲಿ ಬಿಡು, ಇನ್ನು ಅದನ್ನೆಲ್ಲ ದೊಡ್ಡದು ಮಾಡೋದು ಯಾಕ? ಬಾವು ಬಾಯ್ ಮುಚ್ಚಮ್ಮ. ಹಿಂಗಂದು ಅಂದುನೆ ಇವತ್ತು ಇವಳು ನಾನು, ನಾಳೆ ಇನ್ನೊಬ್ರು ಹೆಣ್ಮಕ್ಳನ್ನಂತಾನೆ. ಹೋಗ್ ಕೇಳಿ ಸುಮ್ಮನೆ ಇರೋ, ಗೂಬಿನ ಕೆಲ್ಡ ಹಾಕಿದ್ರೆ ಇನ್ನೊಂದ್ ದಿವಸ ಯಾರ ಸುದ್ದಿಗೂ ಬರಲ್ಲ ಅವನು. ಅಲ್ಲೋ ನೀನ್ ಯಾಕೋ ಬೇರೆ ಕಳ್ಸ್ಬಿಟ್ಟು ಇಲ್ಲಿಗೆ ಬರ್ದಿರ ಇರೋದು? ಫಸ್ಟ್ ನಿಂದ ತಪ್ಪು, ಅವಳ್ದೆಲ್ಲ ತಪ್ಪು. ನಿನ್ನಾಗ ತಪ್ಪಿಕೊಂಡು ಅವಳ ಮೇಲೆ ಮಾತಾಡ್ತಾ ಇದೀಯ ನೀನು? ನಾನೆಲ್ಲಿ ಬೇರೆ ಹೋಗ್ಬೇಕು ಅಂತ ಹೇಳಿದ್ನತ್ತೆ? ನಾನೆಲ್ಲಿ ಬೇರೆ ಹೋಗ್ಬೇಕು ಅಂತ ಹೇಳಿದ್ನೆ? ಪ್ರತಿಯೊಂದಕ್ಕೂ ಇದ್ ಕಡೆ ಗ್ಲಾಸ್ ಎತ್ತ ತಿಕ್ಕಕ್ಕೂ ಒಂದ್ 100 ಮಾತು ಮಾತಾಡ್ತಾಳೆ. ಎತ್ರೆ ಜಗಳ, ಕುಂತ್ರೆ ಜಗಳ, ಬೆಳಗ್ಗೆ ಸಾಯಂಕಾಲ ಇದೇ ರಾಮಾಯಣ ಮನೆಗೆ. ನಾನು ಏನ್ ಮಾಡ್ಲಿ ಹೇಳಿ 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 ನಂಗೂ ಸಾಕಾಗೋಯ್ತು.
ಅದಕ್ಕೆ ನಮ್ಮ ಅಮ್ಮ ಲಾಸ್ಟ್ ಹೋಗ್ಬಿಡಮ್ಮ ಅಂತಂತ ಅರ್ಧ ರಾತ್ರಿಗೆ ಆ ಬ್ಯಾಗ್ ಎತ್ಕೊಂಡು ಬಂದು ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದು. ನಾನೇನು ಹೋಗು ಅಂತ ಹೇಳಿದ್ನಾ? ಇವಳೇನು ಕಡಿಮೆ ಮುಡ್ತೀನಾ? ಸರಿಯಾಗಿ ಅವಳೆ ಮನೆ ಮೇಲೆ ಅವ್ರ ಮಾತ್ರ ಓತಳ ಚೀಲ್ನ ಇವದಂಗೆ ಅವ್ನ ಗೂಬಿಗೆ ತಟ್ಬಿಟ್ಟು ಬಂದಿದ್ರೆ ಇವತ್ತು ನಾನು ಮೆಚ್ಕೊಂತ ಇದ್ನಿ, ನಾನೇನ್ರು ಶಬಾಷ್ ಅಂತ ಹತ್ಕೊಂಬಂದವಳೆ. ಇದ್ಯಾಗ ಅದೇನು ಹೇಳ್ತಾರಲ್ಲ, ಒಲೆ ಮುಂದೆ ಉತ್ತರ ಪೌರುಷ ಅಂತ, ಹಂಗಾಯ್ತು. ನಮ್ಮ ಮೇಲೆ ನೀನು ರೋಪ್ ಹಾಕೋದು, ಹೊರಗ್ನವ್ರ ಮೇಲೆ ರೋಪ್ ಹಾಕೋಕ್ಕಾಗಲ್ಲ ನಿನ್ ಕೈಲೆಲ್ಲ. ಬಂಗಾರಂಗಿ ಪಂಜರ ಪಂಜರ ಇದ್ದಂಗಿತ್ತು ಮನೆ, ಬಿಟ್ಟು ಬಂದ್ರೆ ಇನ್ನೇನಾಗ್ತದೆ? ಯಾರ್ಯಾರು ಎಲ್ಲೆಲ್ಲಿರ್ಬೇಕು ಅಲ್ಲಲ್ಲಿರ್ಬೇಕು, ಅರ್ಥ ಮಾಡ್ಕೊಬೇಕು. ಇವತ್ತು ನಿನ್ನನ್ನು ನಾಳೆ ಇನ್ನೊಬ್ಬನಂತಾನೆ. ಏಯ್ ನಡಿ ನಡಿ, ಅವ್ನ್ ಇವತ್ತು ಗ್ರಾಚಾರ ಬಿಡಿಸ್ತೀನಿ ನಡಿ. ಜಾಸ್ತಿ ದಿನದಿಂದ ಕಾಯ್ತಾ ಇದ್ನಿ, ಇವಾಗ ಅವಕಾಶ ಸಿಕ್ಕದ್ ನಡಿ. ಎಲ್ಲನೋ ಕಣ್ಣು ಬಿಟ್ಬಿಡಪ್ಪ, ಎಲ್ಲನೋ ಕಣ್ಣು ಬಿಟ್ಬಿಡು. ಕಾಂತಮ್ಮ ಸುಮ್ಮನೆ ಇರಮ್ಮ ನೀನು. ಏನಂತಕ್ಕ? ಅವನು ನೀರ್ಗೆ ಹೋಗಿದ್ರೆ ಬಾಯಿಗೆ ಬಂದಂಗೆ ಮಾತಾಡದ್ನಂತೆ. ಯಾರು? ಅವನೇ ರಾಜನು, ರಘು ಚಿಕ್ಕಪ್ಪನು. ಅವನೇ ಪಾಪ ಇವರ ಗಂಡ್ಸಿರೋದು, ಇನ್ಯಾರನ ಅವರೋ ಇಲ್ಲ. ನಿಂಗೇನ್ ಮಾತಾಡಕ್ಕೇನ್ ಬಾಯಿಲ್ಲೇನೆ? ಬಾಯಿ ಮುದ್ದಿಗೆ ತುರ್ಕೊಂಡಿದ್ದ ನಮ್ಮೆಲ್ಲ ಅದು ತಿರ್ಗಿಸ್ತೀಯ ಬಾಯೇ? ಗೂಬಿಲ್ ಕಣ್ಸ್ಬಿಟ್ಟು ಬರಕತ್ತಾರಿಲ್ಲ. ಯಾರು ಇರಲಿಲ್ಲ ಅತ್ತೆ, ನಂಗೆ ದಿಗ್ಲಾಗೋಯ್ತು, ಅದಕ್ಕೆ ಬಂದ್ಬಿಟ್ಟು ಅಷ್ಟೊತ್ತಿಗೆ ಕಾರುಣ್ಯ ಬಂದ್ಲು. ಮಗುಗಿರೋ ಧೈರ್ಯ ಇಲ್ಲ ನಿಂಕ, ಬಾಯಿ ಮಾತ್ರ ತಿರ್ಗಿಸ್ತೀಯ ಚೆನ್ನಾಗಿ. ಅಯ್ಯ ಅವ್ನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿಕ. ಏನಂತ ಅವ್ನ್ ಬರ್ಬಾರ್ದು ಬಂದಿರೋದು? ಕಲ್ದಿರ ಬಂದೇನೆ, ಕಲ್ದಿರ ಬಂದ ಅಲ್ಲೇ ನಿತ್ಯನ್ ಸರಿಯಾಗಿ ತಕೊಂಡ್ ಹಾಕಕ್ಕಾತಾರಿಲ್ಲ. ಏನೇನೋ ಅನ್ಬಿಟ್ನಕ. ಇಲ್ಲಿ ಬಂದಾಳು ಇಲ್ಲಿ. ಅವ್ನ್ ಇದಕ್ಕೂ ಮುಂಚೆ ಒಂದ್ಸರಿ ಹೋಗಿ ಗಾಚಾರ ಬಿಡ್ಸ್ಬಿಟ್ಟು ಬಂದಿದ್ದೀರಿ, ತಿರ್ಗಾ ಬಂದವನ ಶಾನ್ ಬಗ್ರ ಸೊಸೆಗಳು ತಂಟಕ. ಆ ಎಲ್ಲ ನಾವು ಉಗಿದಿದ್ದ ಅವನ್ಕ ತಿಂದನ ಅಜ್ಜಿನ ಆಗಲ್ಲ ಅನ್ಸ್ತದೆ. ಎಡ್ಕಪಾಳ ಕೊಟ್ಬಿಟ್ಟು ಬರ್ತೀರಾ, ಹಂಗೆ ಬಂದವಳೆ. ಹೋಗಪ್ಪ ಶಿವಪ್ಪ, ಹೋಗ್ ಕೇಳೋಗು, ಕೇಳ್ಬೇಕು. ನಮ್ಮನ್ನೇ ಹಿಂಗಂತಂದ್ರೆ ಪಾಪ ಬೇರೆ ಹೆಣ್ಮಕ್ಳ ಗತಿ ಏನು? ಹಾ ಶಿವ ನಡಿಯ ನಡಿ, ಹೋಗ್ ಕೇಳ ನಡಿ. ನಾಲ್ಕು ಜನ ನಿಂತ್ಕೊಂತಾರೆ, ಅವಾಗ ತುಕ್ಕು ತುಕ್ಕು ನುಗ್ಗಿತಾರೆ ಅವನ ಮಕ್ಕ. ಅವಾಗ ನಾ ಬುದ್ಧಿ ಬರ್ತದೇನೋ ಅವನ್ಕ. ಏನೋ ಕಿತ್ತೋಗಿರೋದ್ರಾಗೆ ಹಾಕ್ಬೇಕಾ ನನ್ನ ಮಗನ್ಕ, ಮಾನ ಮರ್ಯಾದೆ ಇಲ್ದು ಅನ್ಕ. ಇಲ್ಲಿ ಮಾತ್ರ ಕುಚ್ಚೇಷ್ಟಿಗೆ ಮಾಡ್ತಾ ಇತ್ತೀಯಲ್ಲೇ, ಅಲ್ಲೇನೇ ಆಗಿತ್ತು ನಿಂಕ? ಮುಚ್ಚು ಬಾಯಿ, ನಡಿ ನಡಿ. ಅಯ್ಯೋ ಬಿಡಪ್ಪ, ನೀವೆಲ್ಲ ಹೋದ್ರೆ ಅವನು ಉಳ್ಕಂತಾನ? ಸುತ್ಕೊಂಡ್ರೆ ಉಳ್ಕಂತಿದ್ರೆ ಹೋಗ್ಲಿ ಬಿಡು, ಕಲ್ದು ಎಲ್ಲ ಬಾತಾಯ್ತಾ? ನಿನಗೆ ಮಾಡಿ ಹಿಂಗ್ ಮಾಡಿನೇ ಮಗಳು ಹಂಗಾಗಿರೋದು. ನಡಿಯೇ ನಡಿಯೇ, ನಡಿಬೇಕು. ಯಾವನ್ ಏನ್ ಮಾತಾಡ್ತಾನೆ ನಾನು ನೋಡ್ತೀನಿ. ಅತ್ತೆ ಮನ್ಗಡೆ ಹುಷಾರು. ಹ್ಞೂ ನಾನು ಹಂಗ ಹೋಗಿ ಬರ್ತೀನಿ, ಎಷ್ಟು ದಿನ ಆಗಿತ್ತೋ ಜಗಳ ಮಾಡಿ, ಹಂಗ ಹೋಗಿ ಬರ್ತೀನಿ. ಅಯ್ಯೋ ಹುಷಾರಾಗೆ ನೋಡ್ಕೊಂತೀನಿ, ನೀನು ಹೋಗು. ಮುಂದುವರಿಯುವುದು.